11 ವರ್ಷದ ಬಳಿಕ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಮರು ತನಿಖೆ ಆಗಬೇಕೆಂಬ ಒತ್ತಾಯ ಕೂಡ ಜೋರಾಗಿದೆ. ಅವರ ಕುಟುಂಬಸ್ಥರು ಕಳೆದ 10 ವರ್ಷಗಳಿಂದ ಈ ಒತ್ತಾಯವನ್ನ ಮಾಡ್ತಾ ಇದ್ರು. ಸದ್ಯ ಈ ಧ್ವನಿಗೆ ಜಿಲ್ಲೆಯ ಜನ ದನಿಗೂಡಿಸಿದ್ದಾರೆ. ನಮ್ ಜೊತೆ ಸೌಜನ್ಯನ ತಾಯಿ ಕುಸುಮಾವತಿ ಇದ್ದಾರೆ. ಮೇಡಮ್, ಇವಾಗ ಸೌಜನ್ಯ ಅವರು ತೀರ್ಕೊಂಡು 11 ವರ್ಷಗಳು ಆಗ್ತಾ ಬಂತು. ಈಗ ಮತ್ತೆ ಈ ಕೇಸನ್ನ ರೀಓಪನ್ ಮಾಡಬೇಕು ಎಂಬ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಿ?
ಖಂಡಿತವಾಗಿ ರಿಓಪನ್ ಮಾಡಬೇಕಂದ್ರೆ ನಮಗೆ ನ್ಯಾಯ ಬೇಕು. ನಾವು ಹೆಸರು ಕೊಟ್ಟವರನ್ನು ತನಿಖೆ ಆಗಬೇಕು. ತನಿಖೆ ನಾವು ಕೊಟ್ಟ ಏನು 11 ವರ್ಷದ ಒಳಗೆ ಹೆಸರು ಕೊಟ್ಟಿದ್ದೇವೆ, ತನಿಖೆ ಆಗಲಿಲ್ಲ. ಮತ್ತೆ ಪೊಲೀಸ್ನವರದ್ದು ಮತ್ತೆ ಡಾಕ್ಟರ್ನವ್ರದ್ದು ಅವ್ರದ್ದೆಲ್ಲ ತನಿಖೆ ಆಗಬೇಕು ನಮಗೆ.
ಈಗ ಒಂದು ಈ ಅತ್ಯಾಚಾರ ಸಾವು ಪ್ರಕರಣಕ್ಕೆ ನ್ಯಾಯ ಸಿಗೋಕೆ 11 ವರ್ಷಗಳು ಕಾಯ್ಬೇಕೆ ಅನ್ನೋದೊಂದು ದುರಂತ ಹೇಳಿ. ಇವಾಗ ಯಾರ ಮೂಲಕ ತನಿಖೆ ಆಗ್ಬೇಕಂತ ಹೇಳ್ತೀವಿ ಅಂದ್ರೆ ಯಾರು ಮಾಡ್ಬೇಕಿದೆ?
ನಮಗೆ CBI ತನಿಖೆ ಮಾಡಿದ್ದಾರೆ, ಆದರೂ ಸರಿಯಾಗಿ ತನಿಖೆ ಮಾಡಲಿಲ್ಲ. ನಮಗೆ ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮಗೆ ಒಂದು ಏನು NIT ಒಂದು ಇದು ಇದೆ, ಅದರ ಮೂಲಕ ನಮಗೆ ತನಿಖೆ ಆಗಬೇಕು. ನಾನು ಸಿದ್ದರಾಮಯ್ಯ ಹತ್ರ ಕೇಳಿಕೊಳ್ಳೋದು, ನೀವೊಮ್ಮೆ ನಮ್ಮ ಮನೆಗೆ ಭೇಟಿ ಕೊಡಿ.
ಇವಾಗ ದೆಹಲಿಯಾದಂತಹ ಅತ್ಯಾಚಾರ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ, ಆದ್ರೆ ಧರ್ಮಸ್ಥಳದ ಸೌಜನ್ಯ ಎಂಬ ಪಾಪದ ಮನೆಯ ಹುಡುಗಿ ಸತ್ತು ಇಷ್ಟು ವರ್ಷಗಳು ಆದ್ರೂ ನ್ಯಾಯ ಸಿಕ್ಕಿಲ್ಲ, ಯಾಕೆ ಅಂತ ಹೇಳ್ತೀರಿ?
ಅದೇನಂದ್ರೆ ನಾವೊಂದು ಚಿಕ್ಕ ಒಂದು ಏನು ನೀರಿನ ಒಂದು ಇದು ಇರ್ತದೆ, ಚಿಕ್ಕದೊಂದು ಕನಿಯಾಗಿ, ಅದೊಂದು ದೊಡ್ಡ ಸಮುದ್ರ ಹಣ ಬೀಳ್ತದೆ. ಪಾಪದವರಿಗೆ ಒಂದು ನ್ಯಾಯ, ಇಲ್ಲಿ ನ್ಯಾಯ ಇಲ್ಲ. ದೊಡ್ಡವರಿಗೆ ಕಾನೂನು ನ್ಯಾಯ ಇರುವುದು, ನಮ್ಮಂತವರಿಗೆ ನ್ಯಾಯ ಇಲ್ಲ. ಆದ ಕಾರಣ ಎಲ್ಲರೂ ಇಡೀ ರಾಜ್ಯ ಸರ್ಕಾರನೇ ಇರುವುದು ಅವರ ಒಟ್ಟಿಗೆ. ಆದ್ರೆ ನಮಗೆ ನ್ಯಾಯ ಸಿಗ್ಲಿಲ್ಲ. ಅವರು ಎಲ್ಲ ಕೇಸನ್ನು ಅವರೆಲ್ಲರೂ ಮುಚ್ಚಾಕಿದ್ದಾರೆ.
ಇವಾಗ ಇಲ್ಲಿನ MLA ಕೂಡ CM ಬಳಿ ಹೋಗಿ ಮನವಿ ಮಾಡಿದ್ದಾರೆ, ಈ ತರ ಮತ್ತೆ ರಿಓಪನ್ ಮಾಡ್ಬೇಕಂತ. ಏನ್ ಹೇಳ್ತೀರಾ?
ಖಂಡಿತ ನಮಗೆ ಭರವಸೆ ಇಲ್ಲ. ಯಾಕಂದ್ರೆ ನಮ್ಮ ಬಳಿ ಬಂದು ನಮ್ಮನ್ನು ಕರ್ಕೊಂಡು ಹೋಗಿ CM ಹತ್ರ ನಮ್ಮ ಜೊತೆನೆ ಅವರು ಮನವಿ ಮಾಡ್ಬೇಕಿತ್ತು. ಯಾಕೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಲ್ಲ? ಯಾಕೆ ನಮ್ಮ ಹತ್ರ ಬಂದು CM ನ ಬಳಿಗೆ ಹೋಗಿ ನಾವೊಂದು ಮನವಿ ಕೊಡುವಂತ ಯಾಕೆ ಅವರು ಕೇಳಿಲ್ಲ? ನಮ್ಮ ಬೆಳ್ತಂಗಡಿ ತಾಲೂಕಿನ ಶಾಸಕರಾದ ಹರೀಶ್ ಪೂಂಜರು ನಮ್ಮ ಮನೆಗೆ ಬಂದು ನಮ್ಮ ಹತ್ರನೇ ಕೇಳಬೇಕಿತ್ತು. ನಮಗೆ ಖಂಡಿತವಾಗಿ ಇದರಲ್ಲಿ ನಮಗೆ ಭರವಸೆ ಇಲ್ಲ. ಇದು ಏನೊಂದು ಹೋರಾಟ ನಿಲ್ಲಿಸಬೇಕು, ಸುಮ್ಮನೆ ಕೂತ್ಕೊಳಿಸ್ಬೇಕಂತ ಒಂದು ಇದು ಹೋಗಿ ಮನೆ ಹೋಗಿ ಕಟ್ಟಿದ್ದಾರೆ.
ಈಗ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಜನಜಾಗೃತಿ ಆಗ್ತಾ ಇದೆ, ಪೋಸ್ಟರ್ ಮೂಲಕವಾಗಿ ಈಗ ಸೌಜನ್ಯಕ್ಕೆ ಮತ್ತೆ ನ್ಯಾಯ ಬೇಕು ಅನ್ನೋದು ಕೆಲವು ಸಂಘಟನೆಗಳು ಒತ್ತಾಯವನ್ನ ಮಾಡ್ತಾ ಇದೆ. ಅವರಿಗೆ ಏನ್ ಹೇಳ್ತೀರಾ ಅಂತ?
ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಒಂದು ನನ್ನ ಮಗಳಲ್ಲ, ಅವ್ರ ಮಗಳಾಗಿ ಅವರ ತಂಗಿಯಾಗಿ ಅವರು ಎಲ್ಲ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ನಮಗೆ ಇಡೀ ರಾಜ್ಯದ ಬೆಂಬಲ ಇದೆ. ಖಂಡಿತವಾಗಿ ನ್ಯಾಯ ರಾಜ್ಯ, ದೇಶದ, ಇಡೀ ವಿದೇಶದಲ್ಲಿ ನಮಗೆ ಬೆಂಬಲ ಇದೆ. ಖಂಡಿತವಾಗಿ ನ್ಯಾಯ ಸಿಗ್ತದೆ ಅಂತ ನಾನು ಈ ಮೂಲಕ ನಾನು ಕೇಳ್ತಾ ಇದ್ದೇನೆ.
ಇದು ಸೌಜನ್ಯ ಅವರ ತಾಯಿ ಕುಸುಮಾವತಿ ಹೇಳಿರುವಂತ ಮಾತು. ಒಟ್ಟಿನಲ್ಲಿ 11 ವರ್ಷಗಳು ಕಳೆದಿದೆ ಮಗಳು ಸಾವನ್ನಪ್ಪಿ, ಆದ್ರೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಈಗ ಜಿಲ್ಲೆಯ ಜನರು, ಕೆಲವು ಸಂಘಟನೆಗಳು ಕೂಡ ನ್ಯಾಯ ಸಿಗ್ಬೇಕು, ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಒತ್ತಾಯವನ್ನು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರ ಒತ್ತಾಯ ಆದಷ್ಟು ಬೇಗ ಸರ್ಕಾರದ ಕಿವಿ ಮುಟ್ಲಿ, ಸೌಜನ್ಯನ ಪ್ರಕರಣ ಮತ್ತೆ ರೀತನಿಖೆ ಆಗ್ಲಿ ಅನ್ನುವ ಒತ್ತಾಯವನ್ನ ಕುಸುಮಾವತಿ ಅವರು ಮಾಡ್ತಾ ಇದ್ದಾರೆ.
ವಿದ್ಯಾರ್ಥಿನಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಪಾತ್ರ ಇಲ್ಲ ಅಂತ ಸಿಬಿಐ ವರದಿಯಾಗಿತ್ತು. ಧರ್ಮಾಧಿಕಾರಿ ಅವರ ಕುಟುಂಬದವರಿಗೆ ಕ್ಲೀನ್ ಚೀಟ್ ಅನ್ನ ಸಹ ನೀಡಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕೆಲವೊಂದು ವ್ಯಕ್ತಿಗಳು ಮಾಡಿರುವಂತಹ ಆರೋಪಗಳು ಸುಳ್ಳು, ಏನೇನೋ ಮಸ್ಲತ್ ಮಾಡ್ತಿದ್ದಾರೆ, ಕೆಲವೊಂದು ವ್ಯಕ್ತಿಗಳು ಧರ್ಮಾಧಿಕಾರಿ ಅವರ ತೇಜೋವಧೆಯನ್ನ ಮಾಡ್ತಿದ್ದಾರೆ, ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಂತ ಹೇಳ್ತಿದ್ರು. ಇನ್ನು 11 ವರ್ಷಗಳ ಬಳಿಕ ಅಂದ್ರೆ 2016ರಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯವು ಆರೋಪಿ ಸ್ಥಾನದಲ್ಲಿದ್ದಂತಹ ಸಂತೋಷ್ ರಾವ್ ಅವರನ್ನ ನಿರ್ದೋಷಿ ಅಂತ ಸಹ ಪ್ರಕಟ ಮಾಡಿತ್ತು. ಆದ್ರೆ ಈ ಸೌಜನ್ಯಾಳ ನಿಗೂಢ ಕೊಲೆ ಪ್ರಕರಣದಲ್ಲಿ ಆರೋಪಿಗಳು ಯಾರು ಅನ್ನೋದು ಮಾತ್ರ ನಿಗೂಢವಾಗಿಯೇ ಉಳಿದಿತ್ತು.